ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಇಲ್ಲಿ ಮತ್ಸ್ಯ ದು ಮತ್ಸ್ಯ ದುರಂತ ನಡೆಯಿತು. ಕಿಡಿಗೇಡಿಗಳು ಎಂಡೋಸಲ್ಫಾನ್ನ ಡಬ್ಬದಲ್ಲಿ ತಂದು ಇಲ್ಲಿ ವಿಷವನ್ನು ಹಾಕಿದರು. ಆಗ ಇಲ್ಲಿಯ ಎಲ್ಲ ಜಲಚರಗಳೆಲ್ಲ ಸತ್ತೋಯಿತು. ಸುಮಾರು ಹನ್ನೆರಡರಿಂದ ಹದಿಮೂರು ಲೋಡಷ್ಟು ಮೀನಿದ್ದದ್ದು ನಮಗೆ ಗಮನಕ್ಕೆ ಬಂದಿದೆ. ಚರ್ಮರೋಗಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಇಲ್ಲಿ ಹರಕೆಯನ್ನು ಹೇಳಿಕೊಂಡರೆ ಅದು ಗುಣಮುಖವಾಗ್ತದೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ವೀಕ್ಷಕರೇ, ಇದು ಮತ್ಸ್ಯಕ್ಷೇತ್ರ ಶ್ರೀ ಶಿಶಿಲೇಶ್ವರ ದೇವಾಲಯದ ಇತಿಹಾಸ ಹೊತ್ತ ಸಂಚಲನದ ಎರಡನೆಯ ಸಂಚಿಕೆ. ಇಂದು ಶಿಶಿಲ ದೇವಾಲಯದ ಒಳಾಂಗಣ, ಅಲ್ಲಿರುವ ಶಿಲೆಗಳು, ಕೆತ್ತನೆಗಳು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಡೆದಿದ್ದ ಮತ್ಸ್ಯ ದುರಂತ, ಆ ದುರಂತದಲ್ಲಿ ಮಡಿದಂಥ ರಾಶಿ ರಾಶಿ ಮೀನುಗಳನ್ನು ಹೂತು ಹಾಕಿದ ಜಾಗ ಹಾಗೂ ಆ ನೆನಪಿಗಾಗಿ ನಿರ್ಮಿಸಿದ ಸ್ಮಾರಕ ಮತ್ತು ಊರಿನ ಜನರಿಗೆ ಹೊಳೆ ದಾಟಲು ಜನರೇ ನಿರ್ಮಿಸಿದಂಥ ತೂಗು ಸೇತುವೆ, ಹೀಗೆ ಎಲ್ಲವನ್ನು ನೋಡೋಣ. ಹಿರಿಯರಾದ ಯೋಗೀಶ್ ದಾಮ್ಲೆ ಅವರು ನಮಗೆಲ್ಲವನ್ನು ತೊಲಿ ತಿಳಿಸಿಕೊಡ್ತಾರೆ. ಬನ್ನಿ, ಮತ್ತೊಮ್ಮೆ ಸ್ವಾಗತ ನಿಮಗೆ ದೆಸಿಲ್ಗೆ.
ಇಲ್ಲಿ ಶಿಶಿಲೇಶ್ವರನಿಗೆ ವರ್ಷದ ಮುನ್ನೂರ ಅರವತ್ತೈದು ದಿವಸವೂ ಹೊಳೆಯ ನೀರಿನಿಂದಲೇ ಅಭಿಷೇಕ ಮಾಡಬೇಕು. ಇಲ್ಲಿ ಬಾವಿ ಇರುವುದಿಲ್ಲ. ಪ್ರತಿದಿನ ಅರ್ಚಕರು ಈ ನದಿಯಿಂದ ನೀರನ್ನು ತೆಗೆದುಕೊಂಡು ಹೋಗಿ ಅಭಿಷೇಕ ಮಾಡ್ತಾರೆ. ಈ ಶಿಶಿಲೇಶ್ವರ ದೇವಸ್ಥಾನವು ಕಪಿಲಾ ನದಿಯ ತಟದಲ್ಲಿ ಇದೆ. ಇದು ಪೂರ್ತಿ ಶಿಲಾಮಯ ಗೃಹ ದೇವಸ್ಥಾನವಾಗಿದ್ದು ಸುಮಾರು ಎಂಟು ಸ ಎಂಟುನೂರು ವರ್ಷಗಳ ಹಿಂದಿನ ಇತಿಹಾಸವಿದೆ. ಎಂಟುನೂರು ವರ್ಷಗಳ ಹಿಂದೆ ಇದನ್ನು ಕಟ್ಟಿದ್ದು ಅಂತ ಒಂದು ಇತಿಹಾಸ ತಜ್ಞರು ಇದನ್ನು ಕಂಡುಕೊಂಡಿದ್ದಾರೆ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಇಲ್ಲಿ ಮತ್ಸ್ಯ ದು ಮತ್ಸ್ಯ ದುರಂತ ನಡೆಯಿತು. ನಂತರದ ದಿನಗಳಲ್ಲಿ ಈ ಸ್ವಲ್ಪ ಅಲ್ಲಿ ಅಲ್ಲಿ ಹಾಳು ಬಿದ್ದಂಥ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವುದೆಂದು ಊರವರು ಸೇರಿ ಒಂದು ಕಮಿಟಿಯನ್ನು ರಚಿಸಿ ಅದನ್ನು ಜೀರ್ಣೋದ್ಧಾರ ಮಾಡಿದರು. ಆಗ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ನಮಗೆ ಇದಕ್ಕೆ ತುಂಬ ಸಹಾಯ ಹಸ್ತವನ್ನು ನೀಡಿ ಹೇಗಿತ್ತು ದೇವಸ್ಥಾನ ಹಾಗೆ ಅದನ್ನು ನಾವು ಅದನ್ನು ಕಟ್ಟಿದ್ದೇವೆ. ಸವಿಯಲ್ಲಿ ಶಾಲಿವಾಹನ ಶಕವರ್ಷ ಪ್ರಮಾದಿನಾಮ ಸಂವತ್ಸರ ಉತ್ತರಾಯಣ ಶಿಶಿರ ಋತು ಮೀನಮಾಸದ ಫಾಲ್ಗುಣ ಶುಕ್ಲ ದಶಮಿಯ ದಿವಸ ಪುನರ್ವಸು ನಕ್ಷತ್ರ. ಈ ದಿವಸ ಇಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಿತು. ಈ ಬ್ರಹ್ಮಕಲಶ ನಡೆಯುವ ಹೊತ್ತಿನಲ್ಲಿ ಈ ಗರ್ಭಗುಡಿಯ ಕೆಲಸವು ಎಲ್ಲ ಪೂರ್ಣಗೊಂಡಿದ್ದು ಶ್ರೀ ಪರಮಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಸಹಾಯ ಹಸ್ತದಿಂದ ಅದೆಲ್ಲ ಸಾಂಗವಾಗಿ ನೆರವೇರಿತು. ಊರವರ ಸಹಾಯ ಹಸ್ತದಿಂದ ಸಂಧ್ಯಾ ಮಂಟಪ ಇದನ್ನು ರಚಿಸಲಾಯಿತು. ಮತ್ತು ಊರವರು ಗಣಪತಿ ಗುಡಿಯನ್ನು ಇಲ್ಲಿ ಗಣಪತಿ ಗುಡಿಯನ್ನು ಕಟ್ಟಿಸಿದರು. ಈಶ್ವರನ ಎಡಭಾಗದಲ್ಲಿ ದೇವಿಯ ಗುಡಿಯನ್ನು ಸ್ಥಾಪಿಸಲಾಗಿದೆ.
ಈ ಶಿಶಿಲೇಶ್ವರ ದೇವಸ್ಥಾನದ ಸುತ್ತಲೂ ಕಂಬಗಳನ್ನು ನಿಲ್ಲಿಸಿ ಅದರ ಮೇಲೆ ಕಲ್ಲಿನ ಬೀಮುಗಳನ್ನೇ ಹಾಕಿದ್ದು. ಭೀಮ್ ಅಂದರೆ ಈಗಿನ ಭಾಷೆಯಲ್ಲಿ ಅದು ಕಲ್ಲಿನ ಕಲ್ಲನ್ನು ಇಟ್ಟು ಅದರ ನಡುವಿನಲ್ಲಿ ದಂಬೆ, ನೀರು ಹೋಗಲಿಕ್ಕೆ ದಂಬೆಯನ್ನು ಮಾಡಲಾಗಿದೆ ಇಲ್ಲಿ. ಅದರಲ್ಲಿ ನೀರು ಸರಾಗವಾಗಿ ಮಳೆಗಾಲದಲ್ಲಿ ಹೊರಗೆ ಹೋಗ್ತದೆ. ಮೇಲೆ ಶಿಖರವನ್ನು ಕಲ್ಲಿನಲ್ಲಿಯೇ ಮಾಡಿ ತಾಮ್ರದ ಮುಚ್ಚಿಗೆಯನ್ನು ನಂತರದ ದಿನಗಳಲ್ಲಿ, ಬ್ರಹ್ಮಕಲಶದ ನಂತರದ ದಿನಗಳಲ್ಲಿ ತಾಮ್ರದ ಮುಚ್ಚಿಗೆಯನ್ನು ಊರವರ ಸಹಕಾರದಿಂದ ನಡೆಸಲಾಗಿದೆ. ಶಿಶಿಲೇಶ್ವರನ ಎಡಭಾಗದಲ್ಲಿ ದೇವಿ ಗುಡಿಯನ್ನು ನಮ್ಮ ಭಕ್ತರೊಬ್ಬರ ದೇಣಿಗೆಯಿಂದ ದುರ್ಗಾ ಗುಡಿಯನ್ನು ರಚಿಸಿದೆ. ಇದು ಎರಡನೇ ಸಾ ಎರಡು ಸಾವಿರ ಇಸ್ವಿಯ ಬ್ರಹ್ಮಕಲಶದಲ್ಲಿ ಇದನ್ನು ಪ್ರತಿಷ್ಠಾಪಿಸಲಾಗಿದೆ. ಇವಾಗ ಬಹು ದೂರದ ಬೆಂಗಳೂರು, ತಮಿಳುನಾಡು, ಮದ್ರಾಸ್ ಈ ಕಡೆಯಿಂದಲೂ ಜನಗಳು ಬಂದು ಹರಕೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಒಮ್ಮೆ ಮತ್ಸ್ಯ ದುರಂತ ನಡೆಯಿತು. ಆಗ ಯಾರೋ ಇದು ಕಿಡಿಗೇಡಿಗಳು ಇದಕ್ಕೆ ವಿಷವನ್ನು ಇಕ್ಕಿ ಎಲ್ಲ ಸರ್ವನಾಶ ಮಾಡಿದರು. ಆದರೆ ಮರುವರ್ಷದಿಂದಲೇ ಬೇಕಾದಷ್ಟು ಮೀನುಗಳು ಗುಂಪು ಗುಂಪಾಗಿ ಬಂದು ದೇವರ ಸಾನ್ನಿಧ್ಯವನ್ನು ತೋರಿಸಿಕೊಟ್ಟಿದ್ದಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕಪಿಲಾ ನದಿಯಲ್ಲಿ ನಡೆದ ಮತ್ಸ್ಯ ದುರಂತದಲ್ಲಿ ಮಡಿದ ಚೇತನ ಜಲಚೇತನಗಳ ನೆನಪಿಗಾಗಿ ಮತ್ಸ್ಯ ಸ್ಮಾರಕ ಮತ್ಸ್ಯ ಸ್ಮಾರಕವನ್ನು ನಿರ್ಮಿಸಿದ್ದು. ಕಿಡಿಗೇಡಿಗಳು ಎಂಡೋಸಲ್ಫಾನ್ನ ಡಬ್ಬದಲ್ಲಿ ತಂದು ಇಲ್ಲಿ ವಿಷವನ್ನು ಹಾಕಿದರು. ಆಗ ಇಲ್ಲಿಯ ಎಲ್ಲ ಜಲಚರಗಳೆಲ್ಲ ಸತ್ತೋಯಿತು. ಆ ಸಮಯದಲ್ಲಿ ಆ ಜಲಚರಗಳನ್ನೆಲ್ಲ ಒಟ್ಟು ಮಾಡಿ ಇಲ್ಲಿ ಅದನ್ನು ಹೂತಾಕಿದ್ದು. ಸುಮಾರು ಹನ್ನೆರಡರಿಂದ ಹದಿಮೂರು ಲೋಡಷ್ಟು ಮೀನಿದ್ದದ್ದು ನಮಗೆ ಗಮನಕ್ಕೆ ಬಂದಿದೆ. ಅಲ್ಲದೆ ನಲವತ್ತರಿಂದ ನಲವತ್ತೈದು ಕೆ ಜಿಯಷ್ಟು ಭಾರದ ಮೀನುಗಳು ಇದರಲ್ಲಿ ಇದ್ದದ್ದು ನಮಗೆ ಒಂದು ಆಶ್ಚರ್ಯವಾಗಿದೆ. ಆ ದುರಂತದ ನೆನಪಿಗಾಗಿ ಏಕಶಿಲಾ ಕಲ್ಲನ್ನು ಮಾಡಿರುತ್ತದೆ. ಇದನ್ನು ಹತ್ತು ಮೂರು ಎರಡು ಸಾವಿರದ ಶುಕ್ರವಾರ ದಿವಸ ಇಲ್ಲಿ ಗುರುದೇವಾನಂದ ಸ್ವಾಮೀಜಿ, ಗುರುದತ್ತ ಸಂಸ್ಥಾನ, ಶ್ರೀ ಕ್ಷೇತ್ರ ಒಡಿಯೂರು ಇವರು ಅನಾವರಣ ಮಾಡಿರುತ್ತಾರೆ. ಕಪಿಲಾ ನದಿಯ ದಕ್ಷಿಣ ಭಾಗಕ್ಕೆ ಇಲ್ಲಿ ತುಂಬ ಮನೆಗಳಿದ್ದಾವೆ. ಸುಮಾರು ಮುನ್ನೂರರಿಂದ ಮುನ್ನೂರೈವತ್ತು ಮನೆಗಳಿರ್ತಾರೆ. ಇಲ್ಲಿ ಮಳೆಗಾಲದಲ್ಲಿ ತುಂಬಿ ಹರಿಯುವ ಕಪಿಲಾ ನದಿಯಲ್ಲಿ ಆಚೆ ಕೆರೆಗೆ ಹೋಗಿ ಜನಗಳು ಜೀವನಾವಶ್ಯಕ ಸಾಮಗ್ರಿಗಳನ್ನು ತರಲು ಬಹಳ ಕಷ್ಟವಾಗ್ತಿತ್ತು. ಆಗ ತೆಪ್ಪ ಅಥವಾ ದೋಣಿಯಲ್ಲಿ ಹೋಗುವಂತಹ ಸಂದರ್ಭಗಳಿತ್ತು. ದೋಣಿ ಮತ್ತು ತೆಪ್ಪಗಳ ವ್ಯವಸ್ಥೆಗಳು ಅದು ಕಾಲ ಕಾಲಕ್ಕೆ ಬದಲಾಗುತ್ತಾ ಹೋಗಿ ಅದು ನಿಂತು ಹೋಯಿತು. ಆಗ ಈಚೆಯ ಜನಗಳಿಗೆ ಸಂಪರ್ಕ ಸಹ ಕಡಿದೋಯಿತು. ಆಹಾರ ವಸ್ತುಗಳನ್ನು, ದವಸ ಧಾನ್ಯಗಳನ್ನು ಅಥವಾ ಪಶು ಆಹಾರವನ್ನು ತರಲಿಕ್ಕೆ ಭಾರಿ ಕಷ್ಟ ಆಗ್ತಿತ್ತು. ಅದಕ್ಕಾಗಿ ಊರವರೇ ಸೇರಿಕೊಂಡು ಮಾಡಿದಂಥ ಒಂದು ತೂಗು ಸೇತುವೆ.
ಕಾಲಾನಂತರದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ವೆಂಟೆಡ್ ಕಮ್ ಫೂಟ್ ಬ್ರಿಡ್ಜನ್ನು ಇಲ್ಲಿ ನಿರ್ಮಿಸಲಾಯಿತು. ಹಾಗಾಗಿ ಈಗ ತೂಗು ಸೇತುವೆಯು ವೆಂಟೆಡ್ ಡ್ಯಾಮು ಎರಡೂ ಈಗ ದಾರಿಯಾಗಿದೆ. ಈಗ ಕುರುಡು ಅಗಿಯುವಂತಹ ಸಮಯದಲ್ಲಿ ಶಿಶಿಲೇಶ್ವರನಿಗೆ ಹಣೆಗೆ ಗಾಯವಾಗ್ತದೆ. ಆ ಗಾಯವನ್ನು ಗಾಯಕ್ಕೆ ಮದ್ದು ನೀಡಲು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.